ಶ್ರೀಮಂತ್ ಪಾಟೀಲ್ ಅವರ ಎಪ್ಪತ್ತನೇ ಹುಟ್ಟುಹಬ್ಬ, ಉಚಿತ ಆರೋಗ್ಯ, ನೇತ್ರ ಚಿಕಿತ್ಸಾ ಮತ್ತು ರಕ್ತದಾನ ಶಿಬಿರ. ಕ್ಷೇತ್ರದ ಜನರ ಸೇವೆಗೆ ಸದಾ ಬದ್ಧ ಶ್ರೀಮಂತ್ ಪಾಟೀಲ್. ನಾನು ಗುಡಿ ಗುಂಡಾರಗಳಲ್ಲಿ ದೇವರನ್ನು ಹುಡುಕುವುದಿಲ್ಲ, ಬದಲಾಗಿ ಬಡವರ, ದೀನದಲಿತರ ಹಾಗೂ ರೈತರ ಸೇವೆಯಲ್ಲಿ ದೇವರನ್ನು ಕಾಣುತ್ತೇನೆ. ನನಗೆ ಅಧಿಕಾರವಿರಲಿ ಇಲ್ಲದಿರಲಿ ಕ್ಷೇತ್ರದ ಜನರ ಸೇವೆಗೆ ಸದಾ ಬದ್ಧನಾಗಿರುತ್ತೇನೆಂದು ಮಾಜಿ ಸಚಿವ ಹಾಗೂ ಕೆಂಪವಾಡ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಶ್ರೀಮಂತ ತಾತ್ಯಾ ಪಾಟೀಲ್ ಹೇಳಿದ್ದಾರೆ. ಅವರು ಶುಕ್ರವಾರ ದಿನಾಂಕ ಮೂವತ್ತೊಂದರಂದು ತಾಲೂಕಿನ ಕೆಂಪವಾಡದ ಅಥಣಿ ಶುಗರ್ಸ್ ಕಾರ್ಖಾನೆಯ ಆವರಣದಲ್ಲಿ ತಮ್ಮ ಎಪ್ಪತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀಮಂತ್ ಪಾಟೀಲ್ ಫೌಂಡೇಶನ್ ವತಿಯಿಂದ ಮತ್ತು ಸಾಂಗ್ಲಿಯ ಉಷಾಕಾಲ ಅಭಿನವ ಆಸ್ಪತ್ರೆ, ನಂದಾದೀಪ ನೇತ್ರಾಲಯ ಇವರ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದ ಉಚಿತ ಮಹಾ ಆರೋಗ್ಯ ತಪಾಸಣೆ, ರಕ್ತದಾನ ಮತ್ತು ನೇತ್ರ ಚಿಕಿತ್ಸಾ ಶಿಬಿರಕ್ಕೆ ಚಾಲನೆ ನೀಡಿ ನಂತರ ಅಭಿಮಾನಿಗಳು, ಹಿತೈಷಿಗಳು, ಕಾರ್ಖಾನೆಯ ಸಿಬ್ಬಂದಿ ವರ್ಗದವರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡುತ್ತಿದ್ದರು. ಕ್ಷೇತ್ರದ ಜನರ ಹಾಗೂ ಕಾರ್ಖಾನೆಯ ಸಿಬ್ಬಂದಿಯವರ ಆಗ್ರಹದ ಮೇರೆಗೆ ನಾನು ನನ್ನ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದು, ಅವರ ಸಂತೋಷವೇ ನನ್ನ ಸಂತೋಷವಾಗಿದೆ. ಹುಟ್ಟುಹಬ್ಬದಂದು ಕ್ಷೇತ್ರದ ಜನರಿಗೆ ಉಚಿತ ಆರೋಗ್ಯ ಸೇವೆ ನೀಡುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದ್ದು, ಕಳೆದ ಅನೇಕ ವರ್ಷಗಳಿಂದ ಇದನ್ನು ಮುಂದುವರಿಸಿಕೊಂಡು ಬರುತ್ತಿದ್ದೇವೆ. ಇದರಿಂದ ಕ್ಷೇತ್ರದ ಜನರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದರು.
ನಮ್ಮ ಇದು ಈ ನನ್ನ ಹುಟ್ಟಹಬ್ಬ ಸಲುವಾಗಿ ಹೆಚ್ಚಾಗಿ ನಮ್ಮ ಏನ ಕಾರ್ಖಾನೆ ಕಾರ್ಮಿಕರದಾರು, ಅವ್ರು ಅಗದಿ ಇದು ವರ್ಷ ಮಾಡೋದು ಬೇಡಪ್ಪ ಅಂದ್ರೆ ಕೂಡ ಅವ್ರು ಒಂದೇ ಮಾತು ಹೇಳ್ಯಾರ, ನೀವೇನು ಇದು ಮಾಡ್ಲಿಕ್ರ ನಾವು ನಿಮ್ ಮ್ಯಾಗ ನಾರಾಜ್ ಆಗ್ತೀವಿ. ಅದಕ್ಕ ಏನಾದ್ರೂ ಕೂಡ ಅವ್ರಿಗೆ ಏನಾದ್ರು ಅನ್ಸ್. ಇವತ್ತು ನಂದಿದು ಎಪ್ಪತ್ತನೇ ಹುಟ್ಟಹಬ್ಬ. ಸುಮಾರು ಹದಿನೈದು ಇಪ್ಪತ್ತು ವರ್ಷ ಆದ್ರಿಂದ ನಮ್ಮ ಫ್ಯಾಕ್ಟ್ರಿ ಎಲ್ಲ ಸಿಬ್ಬಂದಿಯವರು ಪ್ರತಿ ವರ್ಷ ನಾ ಬ್ಯಾಡ ಅಂದ್ರು ಕೂಡ ಅವ್ರು ನಂದು ಈ ಹುಟ್ಟಹಬ್ಬ ಆಚರಿಸ್ಕೊತ ಬಂದಾರು. ನಾ ಪ್ರತಿ ವರ್ಷ ಈ ರೀತಿ ಬ್ಯಾಡಪ್ಪ, ಯಾವಾಗ್ರೀ ಒಮ್ಮೆ ಮಾಡೋಣ ಅಂದ್ರು ಕೂಡ ಅವ್ರು ಕೇಳಂಗಿಲ್ಲ. ಇದೆಲ್ಲ ನೀವು ನಮ್ಮ ಮಾತು ಕೇಳಿಕ್ರ ನಮ್ಮ ಫ್ಯಾಕ್ಟ್ರಿ ಮ್ಯಾಗ ಒಂದು ಗಣಪತಿ ಉತ್ಸವ ಮತ್ತು ನನ್ನ ಹುಟ್ಟಹಬ್ಬ ಎರಡು ನಾವು ಮಾಡೇ ಮಾಡವ್ರ, ನೀವು ಬ್ಯಾಡ ಅಂದ್ರ ನಾವು ಎಲ್ಲರೂ ನಾರಾಜ್ ಆಗ್ತೀವಿ, ನಮ್ಮ ಇದು ನಿಮ್ಗೆ ಅನೇಕ ಪಸಂದ್ ಬರಂಗಿಲ್ಲ ಅಂತ ಹೇಳಿದಾಗ ನಾ ಅಗದಿ ಅವ್ರ ಮಾತಕ್ಕೆ ಬೆಲೆ ಕೊಟ್ಟು ಪ್ರತಿ ವರ್ಷ ಇವತ್ತು ಇಲ್ಲಿ ಬರ್ತೀನಿ. ಮತ್ತು ಈ ಶುಭಾಶಯ ಕೊಡ್ಲಿಕ್ಕೆ, ನನಗೆ ಹುಟ್ಟುಹಬ್ಬದ ಸಲುವಾಗಿ ಶುಭಾಶಯ ಕೊಡ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಏನು ಜನ ಬರ್ತಾರೋ ಅವ್ರಿಗೆಲ್ಲರಿಗೂ ಧನ್ಯವಾದ ಕೂಡ ಕೊಡ್ತೀನಿ. ಮತ್ತು ಇವತ್ತು ಇಲ್ಲಿ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಕೂಡ ಪ್ರತಿ ವರ್ಷ ಮಾಡ್ತಾರೆ. ದೊಡ್ಡ ಪ್ರಮಾಣದಲ್ಲಿ ಬಹಳಷ್ಟು ಜನ ಇಲ್ಲಿ ಬ್ಲಡ್ ಡೊನೇಷನ್ ಮಾಡ್ತಾರೋ. ನಮ್ಮ ಸುಮಾರು ನಾಲ್ಕು ಐದು ಫ್ಯಾಕ್ಟ್ರಿ ಅದಾವ. ಪ್ರತಿ ಫ್ಯಾಕ್ಟ್ರಿ ಮ್ಯಾಗ ಇವತ್ತೆಲ್ಲ ಬ್ಲಡ್ ಡೊನೇಷನ್ ಮಾಡ್ತಾರೋ. ಪ್ರತಿ ಫ್ಯಾಕ್ಟ್ರಿ ಮ್ಯಾಗ ಸುಮಾರು ಇನ್ನೂರ ನೂರ ಇನ್ನೂರ ಇನ್ನೂರ ಇಲ್ಲೇ ಬಹಳ ದೊಡ್ಡ. ಮತ್ತು ನಾ ಅವ್ರಿಗೆ ಏನು ರಿಕ್ವೆಸ್ಟ್ ಮಾಡೀನಿ, ಈ ಹುಟ್ಟಹಬ್ಬ ನಿಮಿತ್ತವಾಗಿ ಒಂದು ಹೆಲ್ತ್ ಕ್ಯಾಂಪ್ ಇಡೋಣ ಅಂದ್ರೆ ಬಡವರಿಗೆ ಅದರಿಂದ ಬಹಳಷ್ಟು ಪ್ರಮಾಣದಲ್ಲಿ ಉಪಯೋಗ ಸಹಾಯ ಆಗ್ತದೆ. ಅದಕ್ಕೆ ಇಲ್ಲಿ ಬ್ಲಡ್ ಕ್ಯಾ ಇದು ನಮ್ಮ ಹೆಲ್ತ್ ಕ್ಯಾಂಪ್ ಕೂಡ ಇಟ್ಟಿದ್ದೀವಿ. ಮತ್ತು ಅದು ಉಷಕಾಲ್ ಅದು ದೊಡ್ಡ ಅಗದಿ ಮಲ್ಟಿ ಸ್ಪೆಷಾಲಿಟಿ ದೊಡ್ಡ ಹಾಸ್ಪಿಟಲ್ ಅದು. ಎಲ್ಲ ಅಗದಿ ಎಕ್ಸ್ಪರ್ಟ್ ಅಗದಿ ಡಾಕ್ಟರ್ಸ್ ಅಲ್ಲಿ ಅದ. ಅವ್ರಿಗೆ ನಾವು ಇದು ಕರ್ಸಿದ್ದೀವಿ. ಮತ್ತು ಅಗದಿ ಥರೋ ಚೆಕಿಂಗ್ ಮಾಡಿ ಯಾರ್ಯಾರಿಗೆ ಏನೇನು ಏನೋ ಅವ್ರಿಗೆ ಸಮಸ್ಯೆ ಇದ್ರ, ಯಾವುದೋ ಒಂದು ಆಜಾರ್ ಇದ್ರ ನಾವು ಅಗದಿ ಫ್ರೀವಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ತೊಗೊಂಡು ಬರೋರು ಅದೀವಿ. ಅದು ಆ ಈ ಕಣ್ಣಿಂದ ಇರಲಿ ಅಥವಾ ಹಾರ್ಟ್ ಇರಲಿ, ಕಿಡ್ನಿ ಇರಲಿ, ಲಿವರ್ ಯಾವುದೂ ಇರಲಿ, ಇಲ್ಲಿ ಎಲ್ಲ ಚಿಕಿತ್ಸೆ ಮಾಡಿ ಅವ್ರಿಗೆ ನಾವು ಮುಂದೆ ಅದು ಉಪಚಾರ ಕೂಡ ಮಾಡೋರದೀವಿ. ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಲಾಭ ತಗೋತಾ ಇದ್ದಾರೆ.
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭಗೊಂಡ ಉಚಿತ ಮಹಾ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸಾವಿರಾರು ಜನರು ತಮ್ಮ ಆರೋಗ್ಯದ ತಪಾಸಣೆ ಮಾಡಿಸಿಕೊಂಡರು. ಸುಮಾರು ಐದುನೂರಕ್ಕೂ ಹೆಚ್ಚು ಜನರು ರಕ್ತದಾನ ಮಾಡಿದರು. ನಾಳೆ ದಿನಾಂಕ ಒಂದರಂದು ಸಹ ಈ ಆರೋಗ್ಯ ಶಿಬಿರವು ಮುಂದುವರಿಯಲಿದೆ.
ಈ ಸಮಯದಲ್ಲಿ ಅಥಣಿ ಶುಗರ್ಸ್ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀನಿವಾಸ್ ಪಾಟೀಲ್, ಯೋಗೇಶ್ ಪಾಟೀಲ್, ಸುಶಾಂತ್ ಪಾಟೀಲ್, ಮುಖಂಡರಾದ ಅಪ್ಪಾಸಾಬ್ ಅವತಾಡೆ, ನಾನಾಸಾಬ್ ಅವತಾಡೆ, ತಮ್ಮಣ್ಣ ಪಾರ್ಶೆಟ್ಟಿ, ಅರುಣ್ ಗಣೇಶ್ವಾಡಿ, ಶಿವಾನಂದ್ ಪಾಟೀಲ್, ಆರ್ ಎಂ ಪಾಟೀಲ್, ನಿಖಿಲ್ ಪಾಟೀಲ್, ಈಶ್ವರ್ ಕುಂಬಾರೆ, ಮುರುಗಪ್ಪ ಮಗ್ದುಮ್, ರಾಮ್ ಮಗ್ದುಮ್, ದಾದಾ ಅವಳಿ, ಬಾಹುಸಾಬ್ ಜಾಧವ್, ಸಂಜಯ್ ಜಾಧವ್, ಬಾಲಕೃಷ್ಣ ಚೌಹಾಣ್, ರಾಜೇಂದ್ರ ಪೋತದಾರ್, ದಾದಾ ಪಾಟೀಲ್ ಸೇರಿದಂತೆ ಶ್ರೀಮಂತ್ ಪಾಟೀಲ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತಾರ್ದಾಳೆ.